ಟೆನ್ನಿಸ್ ಎಲ್ಬೋ ಅತಿಯಾದ ಮಣಿಕಟ್ಟು ಅಂದರೆ ವ್ರಿಸ್ಟ್ ಜಾಯಿಂಟಿನ ಬಳಕೆಯಿಂದಾಗಿ ಮೊಣಕೈಯ ಎಡಭಾಗದಲ್ಲಿ ನೋವು ಕಾಣಿಸ್ಕೊಳ್ಳುವಂಥದ್ದು. ಇದು ಸಾಮಾನ್ಯವಾಗಿ ಹೆಚ್ಚು ಕೆಲಸ ಮಾಡುವವರು ಅಂದರೆ ವ್ರಿಸ್ಟ್ ಜಾಯಿಂಟನ್ನು ಬಳಸಿ, ಈ ಮಣಿಕಟ್ಟನ್ನು ಬಳಸಿ ಜಾಸ್ತಿ ಕೆಲಸ ಮಾಡುವವರು, ಅಂದರೆ ಮನೆ ಕೆಲಸ ಮಾಡೋದಿರ್ಬೋದು, ಕಸ ಗುಡಿಸುವುದು, ಬಟ್ಟೆ ಹಿಂಡುವುದು, ಇನ್ನು ಶ್ರಮಿಕ ವರ್ಗದಲ್ಲಿ ಅಂದರೆ ತುಂಬ ಭಾರ ಎತ್ತುವುದು, ಇನ್ನು ಕೃಷಿ ಚಟುವಟಿಕೆಯಲ್ಲಿ ಹೌದು, ಇನ್ನು I T professions ಅಂದರೆ ಹೆಚ್ಚು ಕೀಬೋರ್ಡನ್ನು ಯೂಸ್ ಮಾಡಿ ಇಡೀ ದಿನ ಕೀಬೋರ್ಡನ್ನು ಯೂಸ್ ಮಾಡ್ತಾ ಇರುವವರಲ್ಲಿ, ಕಾರ್ಪೆಂಟರ್ಸ್ಗಳಲ್ಲಿ, ಪೇಂಟರ್ಸ್ಗಳಲ್ಲಿ ಮತ್ತು ಮೆಕ್ಯಾನಿಕ್ಸ್ಗಳಲ್ಲಿ, ಹೀಗೆ ಹತ್ತು ಹಲವಾರು ಪ್ರೊಫೆಷನ್ಸ್ಗಳಲ್ಲಿ ಕಾಣಿಸಿಕೊಳ್ಳುವಂಥದ್ದು ಈ ಟೆನ್ನಿಸ್ ಎಲ್ಬೋ. ಹಾಗಾದರೆ ಈ ಟೆನ್ನಿಸ್ ಎಲ್ಬೋ ಅಂದರೆ ಏನು? ಇದು ಬರಲಿಕ್ಕೆ ಕಾರಣ ಏನು? ಇದು ಟೆನ್ನಿಸ್ ಎಲ್ಬೋ ಅಂತಾನೆ ನೀವು ಹೇಗೆ ಗುರುತಿಸ್ತೀರಾ? ಇದರ ಗುಣಲಕ್ಷಣಗಳೇನು? ಹಾಗಿದ್ರೆ ಇದಕ್ಕೆ ಚಿಕಿತ್ಸೆ ಇದೆಯಾ ಅಥವಾ ಯಾವ ಯಾವ ಚಿಕಿತ್ಸೆಗಳನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು? ಇದೆಲ್ಲದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಟೆನ್ನಿಸ್ ಎಲ್ಬೋ ಎಂಬ ಹೆಸರಿನ ನೋಡಿದ್ರೆ ಇದು ಕ್ರೀಡಾ ಸಂಬಂಧಿತ ಕಾಯಿ ಕಾಯಿಲೆ ಅಂತ ತೋರಬಹುದು. ಆದರೆ ಇದು ಕ್ರೀಡಾ ಸಂಬಂಧಿತ ಕಾಯಿಲೆಗಿಂತ ಹೊರತಾಗಿ ಕೂಡ ninety percent of the time ಅಂದರೆ ತೊಂಬತ್ತು ಪರ್ಸೆಂಟ್ ಜನರಲ್ಲಿ ಏನು ಕಾಣಿಸ್ಕೊಳ್ಳುತ್ತೆ, ಅವರು ಯಾವ ಕ್ರೀಡೆಗೂ ಸಂಬಂಧಪಟ್ಟವರೇ ಆಗಿರುವುದಿಲ್ಲ. ಹಾಗಿದ್ರೆ ಈ ಟೆನ್ನಿಸ್ ಎಲ್ಬೋ ಅಂದರೆ ಏನು? ಇದನ್ನು ನಾವು ಮೆಡಿಕಲ್ ಟರ್ಮ್ಸಲ್ಲಿ ಲ್ಯಾಟ್ರಲ್ ಎಪಿಕೊಂಡಲೈಟಿಸ್ ಅಂತ ಹೇಳ್ತೀವಿ. ಇದರಲ್ಲಿ ಏನಾಗತ್ತೆ ಅಂದರೆ ನಿಮ್ಮ ಮೊಣಕೈಯ ಎಡಭಾಗದಲ್ಲಿ ಇಲ್ಲಿ ನೋವು ಕಾಣಿಸ್ಕೊಳ್ಳುವಂಥದ್ದು. ಯಾಕೆಂದರೆ ನಿಮ್ಮ ಅತಿಯಾದ ಮಣಿಕಟ್ಟಿನ ಬಳಕೆಯಿಂದಾಗಿ. ಹಾಗಿದ್ರಿಂದ ಯಾರ್ಯಾರು ಜಾಸ್ತಿ ಈ ವ್ರಿಸ್ಟ್ ಜಾಯಿಂಟನ್ನು ಬಳಸ್ತಾರೋ ಅವರೆಲ್ಲರಲ್ಲಿ ಕೂಡ ಕಾಣಿಸ್ಕೊಳ್ಳುವಂಥ ಕಾಯಿಲೆ ಇದು. ಹಾಗಿದ್ರೆ ನಿಮ್ಗೆ ಅನ್ಸ್ಬೋದು, ಈ ಮಣಿಕಟ್ಟು ಅಂದರೆ ವ್ರಿಸ್ಟ್ ಜಾಯಿಂಟಿನ ತೊಂದರೆ ಅಥವಾ ಜಾಸ್ತಿ ಬಳಕೆಯಿಂದಾಗಿ ಇಲ್ಲಿ ಯಾಕೆ ನೋವು ಬರ್ತಾ ಇದೆ ಅಂತ. ಆದರೆ ಇದಕ್ಕೆ ರೀಸನ್ ಏನಂದರೆ, ನಮಗೆ ಕೆಲವೊಂದು ಮಾಂಸಖಂಡಗಳು ಅಂದರೆ ಮಸಲ್ಸ್ ಏನಿದೆ ಅದು ಇಲ್ಲಿ ಒಂದು ಬೋನ್ ಇದೆ, ಹ್ಯೂಮರಸ್ ಅಂತ. ಆ ಬೋನಿನಿಂದ ಸ್ಟಾರ್ಟ್ ಆಗಿ ಇಲ್ಲಿ ಕೆಳಗೆ ತನಕ ಬಂದು ಕೈಯನ್ನು ಸಪ್ಲೈ ಮಾಡುತ್ತೆ, ಕೈ ತನಕ ಬಂದಿದೆ ಅದು. ಸೊ ಆ ಮಸಲ್ಸ್ಗಳೇನಿದೆ, ನಿಮ್ಮ ಈ ವ್ರಿಸ್ಟ್ ಜಾಯಿಂಟ್ ಏನಿದೆ ನೋಡಿ, ಮಣಿಕಟ್ಟು, ಅದನ್ನು ಎಕ್ಸ್ಟೆನ್ಷನ್ ಅಂದರೆ ಹೀಗೆ ಮಾಡಿ ಎಕ್ಸ್ಟೆನ್ಷನ್ ಮಾಡೋದಕ್ಕೆ, ಇನ್ನು ಟ್ವಿಸ್ಟಿಂಗ್ ಮೂಮೆಂಟ್ ಅಂದರೆ ಹೀಗೆ ಟ್ವಿಸ್ಟ್ ಮಾಡೋಕ್ಕೆ, ಇನ್ನು ಹತ್ತು ಹಲವಾರು ಅಂದರೆ ನಿಮ್ಮದು ಜಾಯಿಂಟಿನ ಸ್ಟೆಬಿಲಿಟಿ ಇರ್ಬೋದು, ಎಲ್ ಅದೆಲ್ಲದಕ್ಕೆ ಇದು ಕಾರಣ. ಮಸಲ್ ಗ್ರೂಪ್ ಏನಿದೆ ನೋಡಿ, ಅದು ಇಲ್ಲಿಂದ ಹೊರಟಿದೆ ಅಲ್ವಾ, ಇಲ್ಲಿ ನಾವು ಅತಿಯಾದ ಬಳಕೆ ಏನು ಮಾಡ್ತೀವೋ ಆಗ ಇಲ್ಲಿ ಏನು ಅದ್ರದ್ದು ಒರಿಜಿನ್ ಆಗಿದೆ ಅಂದರೆ ಅದು ಹುಟ್ಟಿರುವ ಸ್ಥಳ, ಆ ಜಾಗದಲ್ಲಿ ಪ್ರೆಷರ್ ಜಾಸ್ತಿ ಬೀಳುತ್ತೆ, ಒತ್ತಡ ಜಾಸ್ತಿ ಬೀಳುತ್ತೆ. ಅಲ್ಲಿ ನಮ್ಮ ಮಸಲ್ಸ್ ಅಂದರೆ ಮಾಂಸಖಂಡ ಏನಿದೆ ಅದು ನಮ್ಮ ಬೋನ್ ಇದೆ ನೋಡಿ, ಆ ಬೋನನ್ನು ಸೇರುವ ಜಾಗವನ್ನು ನಾವು ಟೆಂಡನ್ ಅಂತ ಹೇಳ್ತೀವಿ. ಸೊ ಈ ಟೆಂಡನ್ ಏನಿದೆ ಆ ಸೇರುವ ಜಾಗ ಆ ಸೇರುವ ಜಾಗದಲ್ಲಿ ಅದು ಊದ್ಕೊಳ್ಳುತ್ತೆ, ಅಂದರೆ ಇನ್ಫ್ಲಮೇಷನ್ ಆಗುತ್ತೆ. ಯಾಕೆ ಅಂದರೆ ಅತಿಯಾದ ಇದರ ಬಳಕೆಯಿಂದಾಗಿ ಅಲ್ಲಿ ಟೇರ್ ಆಗುತ್ತೆ, ಸಣ್ಣ ಸಣ್ಣ ಗಾಯಗಳಾಗತ್ತೆ. ಸೊ ಇನ್ಫ್ಲಮೇಷನ್ ಆಗುತ್ತೆ. ಆ ಇನ್ಫ್ಲಮೇಷನ್ ಆದಾಗ ಏನಾಗುತ್ತೆ, ನಿಮಗೆ ಇಲ್ಲಿ ನೋವು ಬರೋದು. ಸೊ ಈ ಅತಿಯಾದ ಮಣಿಕಟ್ಟಿನ ಬಳಕೆಯಿಂದಾಗಿ ಇಲ್ಲಿ ನೋವು ಬರೋದು. ಹಾಗಿದ್ರೆ ರಿಸ್ಕ್ ಫ್ಯಾಕ್ಟರ್ಸ್ ರಿಸ್ಕ್ ಫ್ಯಾಕ್ಟರ್ಸ್ ಅಂದರೆ ಇದು ಯಾರಲ್ಲಿ ಜಾಸ್ತಿ ಬರುವ ಚಾನ್ಸಸ್ ಇದೆ ಅಂತ. ರಿಸ್ಕ್ ಫ್ಯಾಕ್ಟರ್ಸ್ ನೋಡಿದರೆ ಕಾಮನ್ ಆಗಿ ಇಂಪ್ರಾಪರ್ ಬಯೋಮೆಕ್ಯಾನಿಕ್ಸ್ ಅಂತ ಹೇಳ್ತೀವಿ. ಅಂದರೆ ಇಂಪ್ರಾಪರ್ ಟೆಕ್ನಿಕ್ಸ್, ಅಂದರೆ ಆಟ ಆಡುವಾಗ ಹೇಗೋ ಬೇರೆ ಟೆಕ್ನಿಕ್ಸ್ಗಳನ್ನು ಅಥವಾ ಪ್ರಾಪರಾಗಿ ಟೆಕ್ನಿಕ್ಸ್ಗಳನ್ನು ಯೂಸ್ ಮಾಡದೇ ಇರುವುದರಿಂದ, ಅಥವಾ ಭಾರ ಎತ್ತುವಾಗ ಏನು ನಿಮ್ಮ ಟೆಕ್ನಿಕ್ಸ್ಗಳು ರಾಂಗ್ ಆದಾಗ ಇದು ಬರ್ಬೋದು. ಇನ್ನು ಪ್ರೊಫೆಷನ್ಸ್ಗಳಲ್ಲಿ ಇಂಪಾರ್ಟೆಂಟ್ ಆಗಿ ನಿಮ್ಮ ಪ್ರೊಫೆಷನ್ ಏನಿದೆ ಅದನ್ನು ಅದರಲ್ಲಿ ನಿಮ್ಮ ವ್ರಿಸ್ಟ್ ಜಾಯಿಂಟ್ ಏನಿದೆ ಅದರ ಅತಿಯಾದ ಬಳಕೆಯ ಅವಶ್ಯಕತೆ ಬಿದ್ದರೆ ನಿಮಗೆ ಬರುವ ಚಾನ್ಸಸ್ ಇದೆ. ಫಾರ್ ಎಕ್ಸಾಂಪಲ್ ಮ್ಯೂಸಿಷಿಯನ್ಸ್ ಇರ್ಬೋದು, ಅಂದರೆ ಇನ್ಸ್ಟ್ರೂಮೆಂಟ್ ಏನು ನಾವು ನುಡಿಸ್ತೀವಿ ಅವರಲ್ಲಿ ಕಾಣಿಸ್ಬೋದು. ಕುಕ್ ಅಂದರೆ ಶೆಫ್ ಇರ್ತಾರೆ ನೋಡಿ, ಅವರಿಗೆ ಅತಿಯಾದ ಮಣಿಕಟ್ಟಿನ ಬಳಕೆಗಳ ಅವಶ್ಯಕತೆ ಇದೆ, ಸೊ ಅವರಲ್ಲಿ ಬರ್ಬೋದು. ಇನ್ನು ಮೆಕ್ಯಾನಿಕ್ಸ್ಗಳಲ್ಲಿ, ಕಾರ್ಪೆಂಟರ್ಸ್ ಏನಿದ್ದಾರೆ ಅವರಲ್ಲಿ, ಪೇಂಟರ್ಸ್ ಇರ್ಬೋದು. ಇನ್ನು ಹೀಗೆ ಹತ್ತು ಹಲವಾರು ಪ್ರೊಫೆಷನ್ಸ್ಗಳೇನಿವೆ, ಮೋಸ್ಟ್ ಆಫ್ the ಪ್ರೊಫೆಷನ್ಸ್ಗಳಲ್ಲಿ ನಮ್ಮ ಮಣಿಕಟ್ಟಿನ ಅವಶ್ಯಕತೆ ತುಂಬ ಇದೆ. ಇನ್ನು I T ಪ್ರೊಫೆಷನ್ಸ್ಗಳಿರ್ಬೋದು, ಅವ್ರದ್ದು ಅತಿಯಾದ ಟೈಪಿಂಗ್ ಏನಿದೆ ಅದರಿಂದಾಗಿ ನಮ್ಮ ವ್ರಿಸ್ಟ್ ಜಾಯಿಂಟ್ ಏನಿದೆ ಅದರದ್ದು ಯೂಸ್ ಜಾಸ್ತಿ ಆಗುತ್ತೆ. ಸೊ ಅದರಿಂದಾಗಿ ಏನಿದೆ ಇಲ್ಲಿ ಒರಿಜಿನ್ ಆಗಿದೆ ಆ ಮಸಲ್ಸ್ ಮೇಲೆ ಹೆಚ್ಚು ಒತ್ತಡ ಬೀಳುತ್ತೆ, ಅದರಿಂದ ಅಲ್ಲಿ ನೋವು ಬರುತ್ತೆ. ಇನ್ನು ಮತ್ತೆ ನೋಡಿದರೆ ಗಾರ್ಡನಿಂಗ್, ಅಂದರೆ ತುಂಬ ಗಾರ್ಡನಿಂಗ್ ಕೆಲಸ ಮಾಡುವವರಿಲ್ಲ ಮಾಡುವವರಲ್ಲಿ ಇರ್ಬೋದು. ಇನ್ನು ಪ್ಲಂಬರ್ಸಲ್ಲಿ, ಕ್ಲೀನರ್ಸ್ ಅಂದರೆ ಕ್ಲೀನಿಂಗ್ ಮಾಡುವಾಗ. ಇನ್ನು ಏಜ್ ರಿಲೇಟೆಡ್ ನೋಡಿದ್ರೆ ಇದನ್ನು ಕಾಮನ್ ಆಗಿ ನಲವತ್ತು ವರ್ಷದ ಮೇಲ್ಪಟ್ಟವರಲ್ಲಿ ಕಾಣಿಸ್ಕೊಳ್ಳೋದು ಜಾಸ್ತಿ. ಇನ್ನು ಒಬೆಸಿಟಿ ಅಂದರೆ ತುಂಬ ತೂಕ ಇರುವವರಲ್ಲಿ ಕಾಣಿಸ್ಕೋಬಹುದು. ಇನ್ನು ದಿನನಿತ್ಯ ನಾವು ಅಡುಗೆ ಮಾಡುವಾಗ ಇರ್ಬೋದು, ನಾರ್ಮಲಿ ಕಾಯಿ ತುರುವ ತುರಿಯುವಾಗ ನೋವು ಬರುತ್ತೆ. ಇನ್ನು ಜಾಸ್ತಿ ಏನು ಭಾರ ಎತ್ತುವಾಗ, ಅಂದರೆ ಫಾರ್ ಎಕ್ಸಾಂಪಲ್ ನೀವು ಇವನ್ ಕುಕ್ಕರ್ ಎತ್ತುವಾಗ ಸಹ ನಿಮ್ಮ ಕೈಯಲ್ಲಿ ತುಂಬ ನೋವಿರುತ್ತೆ, ಇಲ್ಲಿ ನೋವು ಬರುತ್ತೆ. ಇದು ಮೊದಲನೇದಾಗಿ ಟೆನ್ನಿಸ್ ಪ್ಲೇಯರ್ಸಲ್ಲಿ ಕಾಣಿಸ್ಕೊಂಡಿದ್ದು, ಅದಕ್ಕೆ ಟೆನ್ನಿಸ್ ಎಲ್ಬೋ ಅಂತ ಹೆಸ್ ಹೆಸರು. ಸೊ ಇದು ಟೆನ್ನಿಸ್ ಪ್ಲೇಯರ್ಸಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಇನ್ನು ಬೌಲರ್ಸಲ್ಲಿ ಕಾಣಿಸ್ಕೋಬಹುದು. ಇನ್ನು ವೇಟ್ ಲಿಫ್ಟರ್ಸ್ ಅಂದರೆ ತುಂಬ ವೇಟ್ ಲಿಫ್ಟಿಂಗ್ ಮಾಡುವವರಲ್ಲಿ ಕಾಣಿಸ್ಕೊಳ್ಳುತ್ತೆ. ಹಾಗಿದ್ರೆ ಇದರ ಗುಣಲಕ್ಷಣಗಳೇನು ಅಂದರೆ ನಿಮಗೆ ಟೆನ್ನಿಸ್ ಎಲ್ಬೋ ಇದೆ ಅಂತ ಹೇಗೆ ಗೊತ್ತಾಗುತ್ತೆ? ನಾರ್ಮಲಿ ನಿಮ್ಮ ಮೊಣಕೈಯ ಎಡಭಾಗದಲ್ಲಿ ನೋವು ಕಾಣಿಸ್ಕೊಳ್ಳುವಂಥದ್ದು. ಮತ್ತು ನಾವೇನಾದರೂ ಇಲ್ಲಿ ಪ್ರೆಸ್ ಮಾಡಿದರೆ, ಮುಟ್ಟಿದ್ರೆ ಟೆಂಡರ್ನೆಸ್ ಅಂದರೆ ತುಂಬ ಶಾರ್ಪ್ ಪೇನ್ ಇರುತ್ತೆ. ಇನ್ನು ಅದು ಅತಿಯಾಗಿ ಬಂದರೆ ನಿಮಗೆ ಈ ಪಾಯಿಂಟಿಂದ ಹಿಡಿದು ಕೈ ತನಕ ಸಹ ರೇಡಿಯೇಟ್ ಅಂದರೆ ಹೋಗ್ಬೋದು. ಇನ್ನು ಆ ಜಾಗದಲ್ಲಿ ಕೆಲವೊಮ್ಮೆ ಸ್ವಲ್ಪ ಊತ ಇರುತ್ತೆ, ಅಂದರೆ ಸ್ವೆಲ್ಲಿಂಗ್ ಕಾಣಿಸ್ಕೋಬೋದು. ಸ್ವಲ್ಪ ಕೆಂಪು ಅಂದರೆ ರೆಡ್ನೆಸ್, ಕೆಂಪಿಗೆ ಕಾಣಿಸ್ಕೋಬಹುದು. ಮತ್ತು ಇದು ನೀವೇನಾದರೂ ಏನು ಒಂದು ಕಾಫಿ ಮಗ್ಗನ್ನು ಎತ್ತೀರಾ ಅಥವಾ ಏನೋ ಭಾರವನ್ನು ಎತ್ತುವಾಗ ಶಾರ್ಪ್ ಪೇನ್ ಬರುತ್ತೆ.
ಮತ್ತು ನೀವು ನಿಮ್ಮ ಕೈ ಯಾವ ಕೈಯಲ್ಲಿ ಜಾಸ್ತಿ ನೋವಿದೆ ನೋಡಿ, ಅದು ವೀಕ್ ಅನಿಸುತ್ತೆ. ಯಾಕೆ ಅಂದರೆ ಆ ಮಸಲ್ಸ್ ಏನಿದೆ ಆ ಮಸಲ್ಸ್ ವೀಕ್ ಆಗಿ ಬಿಡುತ್ತೆ. ಯಾಕೆಂದರೆ ನಾವು ಯೂಸ್ ಮಾಡಲ್ಲ ಮಸಲ್ಸ್ನ, ನೋವಿರುವಾಗ ನಾವು ಯೂಸ್ ಮಾಡೋದನ್ನು ಕಡಿಮೆ ಮಾಡ್ತೀವಿ. ಸೊ ನಿಮ್ಮ ಗ್ರಿಪ್ ಏನಿದೆ, ನೀವೇನು ಹಿಡ್ಕೊಳ್ತೀರಾ ನೋಡಿ, ಅದು ವೀಕ್ ಅನಿಸುತ್ತೆ, ಪ್ರಾಪರಾಗಿ ಹಿಡ್ಕೊಳ್ಳೋಕ್ಕಾಗಲ್ಲ, ಹಿಡ್ಕೊಂಡಾಗ ನೋವು ಬರುತ್ತೆ. ಸೊ ಮತ್ತು ಸಾಮಾನ್ಯವಾಗಿ ಟ್ವಿಸ್ಟಿಂಗ್ ಮೂಮೆಂಟ್ಸ್ ಅಂದರೆ ಕೈ ಟರ್ನ್ ಮಾಡುವಾಗ ಸಹ ನೋವಿರುತ್ತೆ. ಫಾರ್ ಎಕ್ಸಾಂಪಲ್ ಕೀ ಏನಾದರೂ ಕೀ ಹಾಕುವಾಗ, ತೆಗೆಯುವಾಗ, ಈವನ್ ಶೇಕ್ ಹ್ಯಾಂಡ್ ಮಾಡುವಾಗ, ಫಾರ್ ಎಕ್ಸಾಂಪಲ್ ಬೈ ಬೈಕ್ ಎಕ್ಸಿಲೇಟರ್ ಏನಿರ್ತೀವಿ ಅದನ್ನು ಕೊಡುವಾಗ ಸಹ, ಯಾಕೆಂದರೆ ವ್ರಿಸ್ಟ್ ಎಕ್ಷನ್ ಎಕ್ಸ್ಟೆನ್ಷನ್ ಆಗ್ತಾ ಇದೆ ನೋಡಿ, ವ್ರಿಸ್ಟ್ ಎಕ್ಷನ್ ಎಕ್ಸ್ಟೆನ್ಷನ್ ಏನಾಗುತ್ತೆ ನೋಡಿ ಕಾಮನ್ ಆಗಿ, ಆಗ ನಿಮಗೆ ನೋವು ಕಾಣಿಸ್ಕೊಳ್ಳುವಂಥದ್ದು. ಇನ್ನು ಬಟ್ಟೆ ಹಿಂಡುವಾಗ ಸಹ ತುಂಬ ನಿಮಗೆ ನೋವು ಕಾಣಿಸ್ಕೊಳ್ಳುತ್ತೆ. ಮತ್ತು ಏನಾದರೂ ಭಾರವನ್ನು ಕೆಳಗಿನಿಂದ ಕೈ ಕೆಳಗೆ ಮಾಡಿ ಮೇಲೆ ಎತ್ತೀವಲ್ವ, ಆಗ ಸಹ ನಿಮಗೆ ತುಂಬ ನೋವು ಬರೋ ಬರೋದು ಇದರದ್ದು ಮೇನ್ ಲಕ್ಷಣ. ಸೊ ಏನು ತುಂಬ ಹೊತ್ತು ನೀವು ವರ್ಕ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ತೀರ ನೋಡಿ, ಆಗ ನೋವು ಕಡಿಮೆ ಇರುತ್ತೆ. ಸೊ ಇದೆಲ್ಲದು ಇದರ ಗುಣಲಕ್ಷಣಗಳು. ಸೊ ಕ್ವಶನ್ ಏನಂದರೆ, ಇದು ಎರಡು ಕೈಯಲ್ಲಿ ಒಂದೇ ಸಲ ಕಾಣಿಸ್ಕೊಳತ್ತಾ ಅಥವಾ ಎರಡು ಕೈಗೆ ಬರ್ಬಹುದಾ? ಮೋಸ್ಟ್ ಆಫ್ the times ನಿಮ್ಮದು ಡಾಮಿನೆಂಟ್ ಹ್ಯಾಂಡ್ ಅಂದರೆ ನೀವು ಯಾವ ಹ್ಯಾಂಡನ್ನು ಜಾಸ್ತಿ ಯೂಸ್ ಮಾಡ್ತೀರಾ ನೋಡಿ, ಆ ಕೈಗೆ ಬರುವ ಚಾನ್ಸಸ್ ಜಾಸ್ತಿ. So most of the time ನಿಮಗೆ ಎರಡೂ ಕೈಗೆ ಒಮ್ಮೆಲೆ ಬರೋದು it's less probability ಇರುತ್ತೆ. ಎರಡು ಸ್ಪೆಷಲ್ ಟೆಸ್ಟ್ ಇದೆ. ಅಂದರೆ ನಿಮಗೆ ಇದು ಈ ಸ್ಪೆಷಲ್ ಟೆಸ್ಟ್ ಏನಿದೆ, ಈ ಟೆಸ್ಟ್ ಪಾಸಿಟಿವ್ ಬಂದರೆ ನಿಮಗೆ ಟೆನ್ನಿಸ್ ಎಲ್ಬೋ ಇದೆ ಅಂತ ಅರ್ಥ. ಅಂದರೆ ಒಂದನೇದಾಗಿ ನಿಮ್ಮ ವೃಸ್ಟ್ ಏನಿದೆ ಮಣಿಕಟ್ಟು, ಅದನ್ನು ಮೇಲ್ ಮಾಡುವಾಗ ನಾವು ಮತ್ತೊಂದು ಕೈಯಿಂದ ರೆಸಿಸ್ಟೆನ್ಸ್ ಅಂದರೆ ಅದರ ವಿರುದ್ಧವಾಗಿ ನಾವು ಇದನ್ನು ಹಾಕಿದಾಗ, ಫೋರ್ಸ್ ಹಾಕಿದಾಗ ನಿಮ್ಗೆ ಇಲ್ಲಿ ನೋವು ಕಾಣಿಸ್ಕೊಳ್ಳುವಂಥದ್ದು. ಅಥವಾ ಬೇರೆಯವರು ಯಾರಾದರೂ ನಿಮ್ಮ ವೃಸ್ಟನ್ನು ಹೀಗೆ ಎಕ್ಸ್ಟೆನ್ಷನ್ ಮಾಡುವಾಗ ಬೇರೆಯವರು ಇದಕ್ಕೆ ಭಾರ ಹಾಕಿದರೆ ಅಥವಾ ಫೋರ್ಸ್ ಕೊಟ್ಟರೆ ಅಪೋಸಿಟ್ ಸೈಡಲ್ಲಿ ನಿಮಗೆ ಇಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಮತ್ತೊಂದು ನಾರ್ಮಲಿ ನಿಮ್ಮ ಕೈಯನ್ನು ಕೆಳಗೆ ಮಾಡಿ ಏನಾದರೂ ಭಾರ ಎತ್ತುವಾಗ ಕೂಡ ಇಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಸೊ ಇದೆರಡು ಸ್ಪೆಷಲ್ ಟೆಸ್ಟ್ಗಳಲ್ಲಿ ನಿಮಗೆ ಪಾಸಿಟಿವ್ ಬಂದರೆ ನಿಮಗೆ ಟೆನ್ನಿಸ್ ಎಲ್ಬೋ ಇದೆ ಅಂತ ಅರ್ಥ. ನಾರ್ಮಲಿ ಇದಕ್ಕೆ ಎಕ್ಸ್ರೇ ಎಮ್ ಆರ್ ಐನ ಅವಶ್ಯಕತೆ ಬೀಳೋದಿಲ್ಲ. ಅಥವಾ ಇದರ ಹೊರತಾಗಿ ಮತ್ತೇನಾದರೂ ಸಸ್ಪೆಕ್ಟ್ ಮಾಡ್ತಾ ಇದ್ದರೆ, ಫಾರ್ ಎಕ್ಸಾಂಪಲ್ ಎಲ್ಲ ಏನಾದರೂ ಕ್ಯಾಲ್ಸಿಫಿಕೇಷನ್ ಏನಾದರೂ ಡಿಪಾಸಿಟ್ ಆಗಿದ್ರೆ ಅಥವಾ ಮತ್ತೇನಾದರೂ ಪ್ರಾಬ್ಲಮ್ ಇದ್ದರೆ ಅದರ ಅವಶ್ಯಕತೆ ಬೀಳ್ಬೋದು. ಹಾಗಿದ್ರೆ ಇದಕ್ಕೆ ನೀವು ಮನೆಯಲ್ಲಿಯೇ ಏನು ಪರಿಹಾರ ಮಾಡ್ಕೋಬಹುದು, ಕನ್ಸರ್ವೇಟಿವ್ ಆಗಿ ಇದನ್ನು ಹೇಗೆ ಮ್ಯಾನೇಜ್ ಮಾಡ್ಬೋದು? ಮೊದಲನೇದಾಗಿ ರೆಸ್ಟ್. ಇದು ಯಾಕೆ ಬರ್ತಾ ಇರೋದು? ಅತಿಯಾದ ಬಳಕೆಯಿಂದ ಬರ್ತಾ ಇರೋದು. ಹಾಗಿದ್ರ ಹಾಗಿದ್ರಿಂದ ಅತಿಯಾದ ಬಳಕೆಯನ್ನು ಕಡಿಮೆ ಮಾಡಬೇಕಂದ್ರೆ ಸ್ವಲ್ಪ ಹೊತ್ತು ನೀವು ಏನು ಕೈಗಳಿಗೆ ಕೆಲಸ ಕೊಡ್ತಾ ಇದ್ದೀರಾ ಅದನ್ನು ರೆಸ್ಟ್ ಮಾಡಬೇಕು. ರೆಸ್ಟ್ ಮಾಡೋದ್ರಿಂದ ಅಲ್ಲಿ ಏನು ಗಾಯಗಳಾಗಿವೆ, ಇನ್ಫ್ಲಮೇಷನ್ ಆಗಿದೆ, ಊತ ಬಂದಿದೆ, ಅದು ಕಡಿಮೆ ಆಗುತ್ತೆ. ಸೊ ಎರಡು ಮೂರು ವೀಕ್ಸ್ಗಳ ಕಾಲ ಇದಕ್ಕೆ ರೆಸ್ಟ್ ಕೊಡೋದು ವೆರಿ ಇಂಪಾರ್ಟೆಂಟ್. ಇನ್ನು ಐಸ್ ಥೆರಪಿ ಅಥವಾ ಕ್ರಯೋಥೆರಪಿ. ಐಸ್ ಇಡೋದ್ರಿಂದ ಏನಾಗುತ್ತೆ, ಇನ್ಫ್ಲಮೇಷನ್ ಅಂದರೆ ಊತ ಬಂದಿದೆ, ಊತ ಕಡಿಮೆ ಆಗುತ್ತೆ, ನೋವು ಕೂಡ ಕಡಿಮೆ ಆಗುತ್ತೆ. ಬಟ್ ಯಾವಾಗ ಇನ್ಫ್ಲಮೇಷನ್ ಇದೆ ನೋಡಿ, ಊತ ಇದೆ, ಆಗ ನೀವು ಐಸನ್ನು ಇಡ್ಬೋದು. ಅಥವಾ ಐಸಲ್ಲಿ ಏನು ನಿಮ್ಮದು ಐ ಮನೇಲಿ ಐಸ್ ಇರುತ್ತೆ ಅದನ್ನು ಡೈರೆಕ್ಟಾಗಿ ಇಡಬೇಡಿ, ಏನಾದರೂ ಒಂದು ಬಟ್ಟೆಗೆ ಹಾಕಿ ಕವರ್ ಮಾಡಿ ಅದರಿಂದ ಜಂಟಲಾಗಿ ನೀವು ಮಸಾಜ್ ಮಾಡ್ಬೋದು. ಮತ್ತು ಆ್ಯಕ್ಟಿವಿಟಿ ಮಾಡಿಫಿಕೇಷನ್ ಅಂದರೆ ನೀವು ಮಾಡ್ತಾ ಇರೋ ಆ್ಯಕ್ಟಿವಿಟಿ ಏನಿದೆ ಅದರಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋದು. ಅಂದರೆ ತುಂಬ ಹೊತ್ತೇನಾದರೂ ಫಾರ್ ಎಕ್ಸಾಂಪಲ್ ಟೈಪಿಂಗ್ ಮಾಡ್ತಾ ಇದ್ದರೆ ಮಧ್ಯೆ ರೆಸ್ಟ್ ತಗೊಳ್ಳಿ, ಅಥವಾ ಸ್ವಲ್ಪ ಸ್ಟ್ರೆಚಿಂಗ್ ಅಥವಾ ಮತ್ಯಾವ್ದಾದ್ರು ಆ್ಯಕ್ಟಿವಿಟಿ ಮಾಡಿ ಬಂದು ಮತ್ತೆ ಕೆಲಸವನ್ನು ಕಂಟಿನ್ಯೂ ಮಾಡಿ. ಪಾಸಿಬಲ್ ಇದ್ದರೆ ಈ ಕೈಯಿನ ಯೂಸ್ನ ಕಡಿಮೆ ಮಾಡಿ ಮತ್ತೊಂದು ಕೈಯ ಕೈ ಕೈಯ ಯೂಸನ್ನು ಮಾಡ್ಬೋದು. ಇನ್ನು ಮಧ್ಯೆ ಏನಾದರೂ ಟೈಮ್ ಸಿಕ್ಕಿದರೆ ಸ್ಟ್ರೆಚಿಂಗ್ ಅಂದರೆ ಇಲ್ಲಿ ಏನಿದೆ ಅದರದ್ದು ಸ್ಟ್ರೆಚಿಂಗ್ ಮಾಡೋದ್ರಿಂದ ಮತ್ತು ಕೆಲವೊಂದು ಸ್ಟ್ರೆಂಥನಿಂಗ್ ಎಕ್ಸಸೈಸ್ಗಳೇನಿದೆ ಅದರ ಮಾಡೋದ್ರಿಂದ ಇದು ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಟೆನ್ನಿಸ್ ಎಲ್ಬೋ ಬೆಲ್ಟ್ ಅಂತ ಒಂದು ಸಿಗುತ್ತೆ, ಬ್ರೇಸ್. ಸೊ ಆ ಬ್ರೇಸನ್ನು ಅದು ಒಂಥರ ಬೆಲ್ಟ್ ಥರ, ಅದನ್ನು ನಾವು ಇಲ್ಲಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಇದ್ರ ಮೇಲೆ ಪ್ರೆಷರ್ ಬೀಳ್ತಾ ಇರೋದು ಕಡಿಮೆ ಆಗುತ್ತೆ. ಸೊ ಈ ಟೆನ್ನಿಸ್ ಎಲ್ಬೋ ಬೆಲ್ಟನ್ನು ಸಹ ನೀವು ಯೂಸ್ ಮಾಡ್ಬೋದು. ಇನ್ನು ಈ ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಮಾಡಿದರೆ ಸಹ ಕಡಿಮೆ ಆಗಲಿಲ್ಲ ಅಂದರೆ ನೆಕ್ಸ್ಟು ನಿಮಗೆ ಕಾರ್ಟಿಕೋಸ್ಟಿರಾಯ್ಡ್ ಇಂಜೆಕ್ಷನ್ ಅಥವಾ ಇನ್ ಸ್ಟಿರಾಯ್ಡ್ ಇಂಜೆಕ್ಷ ಇಂಜೆಕ್ಷನ್ಗಳ ಅವಶ್ಯಕತೆ ಬೀಳ್ಬೋದು. ಮತ್ತು ಪಿ ಆರ್ ಪಿ ಥೆರಪಿ ಅಂದರೆ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಥೆರಪಿ ಅಂದರೆ ನಿಮ್ಮ ಬಾಡಿಯಿಂದ ಏನು ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಇದೆ ಅದರ ಕಾನ್ಸಂಟ್ರೇಷನನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಈ ಜಾಗಕ್ಕೆ ಕೊಡೋದ್ರಿಂದ ಅಲ್ಲಿ ಏನು ಗಾಯ ಇದೆ ಅದು ಕಡಿಮೆ ಆಗುತ್ತೆ. Because growth factors ಅಂದರೆ ಹೀಲಿಂಗ್ ಏನಿದೆ ಗಾಯ ಮಾಸಿ ಆಗೋಕ್ಕೆ ಅದು ಹೆಲ್ಪ್ ಮಾಡುತ್ತೆ. So P R P therapy ಸಹ ಇದರಲ್ಲಿ ಮಾಡ್ತಾರೆ. ಇನ್ನೂ ಸಹ ಕಡಿಮೆ ಆಗಲಿಲ್ಲ, ಐದು ಆರು ತಿಂಗಳ ನಂತರ ಸಹ ಇದೆಲ್ಲ ಮೆಡಿಸಿನ್ಸ್ಗಳಿಂದ ಅಥವಾ ಇದೆಲ್ಲ ಮ್ಯಾನೇಜ್ಮೆಂಟ್ಗಳಿಂದ ಕಡಿಮೆ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಸರ್ಜರಿ ಅವಶ್ಯಕತೆ ಬೀಳ್ಬೋದು. ಈ ಟೆನ್ನಿಸ್ ಎಲ್ಬೋ ಏನಿದೆ, ಲ್ಯಾಟ್ರಲ್ ಎಪಿಕಾಂಡೈಲೈಟಿಸ್, ಇದರಲ್ಲಿ ಟೆ ಸ್ಟ್ರೆಚಿಂಗ್ ಆ್ಯಂಡ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ಗಳೇನಿದೆ ಅದು ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಅದು ಮೋಸ್ಟ್ ಆಫ್ the time ಅದರಿಂದ ಕೆಲವೊಂದು ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಥ್ರೂ ನಾವು ಕಂಪ್ಲೀಟ್ ಆಗಿ ಇದನ್ನು ಗುಣಪಡಿಸ್ಬೋದು. ಸೊ ಈ ಸ್ಟ್ರೆಚಿಂಗ್ ಮತ್ತು ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಯಾವ್ದು ಅಂತ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಿಮಗೆ ಈ ವಿಡಿಯೋದಿಂದ ಏನಾದರೂ ಹೆಲ್ಪ್ ಆದರೆ, ನಾಲೆಜ್ ಸಿಕ್ಕರೆ ದಯಮಾಡಿ ಶೇರ್ ಮಾಡಿ. ಯಾರಿಗಾದರೂ ಈ ಮೊಣಕೈಯ ಎಡಭಾಗದಲ್ಲಿ ನೋವು ಕಾಣಿಸ್ಕೊಳ್ತಾ ಇದ್ದರೆ ಈ ವಿಡಿಯೋವನ್ನು ನೋಡೋಕ್ಕೆ ಹೇಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.